Welcome back to my channel. ಎಲ್ರಿಗೂ ನಮಸ್ಕಾರ. ಲಾಸ್ಟ್ ವ್ಲಾಗ್ನಲ್ಲಿ ಹೇಳ್ದಾಗೇ ಕುರುಬನಕಟ್ಟೆ ಮಠಕ್ಕೆ ಹೋಗಿದ್ದು ಬಂದ ನಂತರ ಅವತ್ತು ನೈಟ್ ವೀಡಿಯೋ ಮಾಡಲಿಲ್ಲ. ಮತ್ತೆ ಮಾರ್ನಿಂಗ್ ಎದ್ದ ತಕ್ಷಣ ಅರ್ಲಿ ಮಾರ್ನಿಂಗೇ ಹೊರಟ್ವಿ ಅಂತ ಏನೂ ಇಲ್ಲ, ತುಂಬಾ ಕೆಲಸ ಇತ್ತು. ಎಲ್ಲ ಮುಗಿಸಿ ನಾವು ಮಧ್ಯಾಹ್ನದ ಮಧ್ಯಾಹ್ನದ ಹತ್ತತ್ರಕ್ಕೇ ಹನ್ನೆರಡು ಗಂಟೆ ಹಂಗೆ ಮನೆ ಬಿಡೋದಾಯಿತು. ಏನು ಮಾಡೋಕ್ಕಾಗಲ್ಲ, ಮಕ್ಕಳಿರುತ್ತೆ, ಮಕ್ಳಿಗೆ ಸ್ನಾನ ಮಾಡಿಸ್ಬೇಕು, ತಿಂಡಿ ಮಾಡಿಸ್ಬೇಕು. ಹಾಗೆ ಊರಿಗೆ ಹೋಗ್ತಾ ಇದ್ದೀವಲ್ಲ, ಸ್ವಲ್ಪ ಎಳ್ನೀರು ಬೇಕಿತ್ತು ಅಂತ ಅದನ್ನು ತರೋಕೆ ಹೋಗಿದ್ರು ನನ್ನ ಹಸ್ಬೆಂಡು. ಸೊ ಹಾಗಾಗಿ ಫುಲ್ಲು ಬ್ಯುಸಿಯಾಗಿ ಹೋದ್ವಿ. ಹನ್ನೆರಡು ಗಂಟೆ ಹಾಗೆ ಹೋಯಿತು. ಮನೇಲೆ ಸ್ನಾನ ಮಾಡಿ ಪೂಜೆ ಮಾಡಿ ಹೊರಡೋ ಅಷ್ಟರಲ್ಲಿ. ಸೊ ಎಲ್ಲ ಮುಗಿಸ್ಕೊಂಡು ಹನ್ನೆರಡು ಗಂಟೆ ಹಂಗೆ ನಮ್ಮ ಅಣ್ಣ ಅತ್ತಿಗೆ ಇಬ್ಬರು ಅವರು ಮೈಸೂರಿಗೆ ಹೋಗಬೇಕಿತ್ತು. ಅವರ ಫ್ರೆಂಡ್ ಒಬ್ರದ್ದು ಫಂಕ್ಷನ್, ಮಗಳದ್ದು ಫಂಕ್ಷನ್ ಇತ್ತು ಅಂತ ಅವ್ರು ಮೈಸೂರಿಗೆ ಹೊರಟರು. ನಾವು ಮುಡುಕ್ತೆರೆಗೆ ಹೋಗೋಣ ಮೊದಲು, ಆಮೇಲೆ ತಲಕಾಡಿಗೆ ಹೋಗೋಣ ಅಂತ ಹೇಳಿ ಮುಡುಕ್ತೊರೆಗೆ ಬಂದ್ವಿ. ಅದು ಅಲ್ಲದೆ ನನ್ನ ಮಗಳಿಗೆ ಮುಡಿ ಕೊಟ್ಬಿಡ್ತಾ ಇದ್ವಿ ಅದ್ರ ನಾಳೆಗೆ. ಅದಕ್ಕೋಸ್ಕರ ನೀಟಾಗಿ ಎರಡು ಜುಟ್ಟ ಹಾಕಿ ಮಲ್ಲಿಗೆ ಹೂವು ತಗೊಂಡು ಮುಡಿಸಿ ಅವಳಿಗೆ ಈ ಫ್ರಾಕ್ ಹಾಕಿದ್ರಲ್ಲ, ಅದು ರಾಣಿಯಮ್ಮ ಸ್ಟಿಚ್ ಮಾಡಿಕೊಟ್ಟಿರೋದು, ಅವರೇ ಅವ್ರ ಕೈಯಾರ ಮಾಡಿಕೊಟ್ಟಿರೋದು. ಸಖತ್ತಾಗಿ ಎಷ್ಟು ಮುದ್ದಾಗಿ ಕಾಣಿಸ್ತಿದ್ಲು ಅಂದರೆ ಅವಳಿಗೆ ಈ ಥರ ಎಲ್ಲ ರೆಡಿ ಮಾಡಿಬಿಟ್ಟೆ ಹಾಕಬೇಕು ಅಂತ ಒಂದು ವಾರ ಮುಂದೆ ಹಾಕಿ ಆಮೇಲೆ ಬಂದು ನಾನು ಬಂದಮೇಲೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗುವಾಗಲೇ ಹಾಕಿದ್ದೀನಿ. ಯಾವಾಗಲೂ ಮುಡುಕ್ತೊರೆಗೆ ಬಂದರೆ ಈ ಒಂದು ಸೀನ್ ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ. ಯಾರಾದರೂ ನನ್ನ ಹಳೆ ವ್ಲಾಗ್ ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ನೋಡಿ. ಮುಡುಕುತೊರೆ ಬಗ್ಗೆ, ಮುಡುಕುತೊರೆ ಅಂತ ಯಾಕೆ ಬಂತು ಎಲ್ಲದನ್ನು ಕೂಡ ಹಿಸ್ಟ್ರಿ ಎಲ್ಲ ಕಲೆಕ್ಟ್ ಮಾಡಿ ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ. ಈ ಥರ ತೊರೆ ಹರಿಯೋದು, ನೀರಿರೋದು, ಇದನ್ನೆಲ್ಲ ವೀಡಿಯೋ ಮಾಡೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ಪರಿಸರ, ನೇಚರು ಅಂದರೆ ನಮಗೆ. ಸೊ ಹಾಗಾಗಿ ವಿಡಿಯೋ ಮಾಡಿಕೊಂಡು ಈ ಒಂದು ಪರ್ಟಿಕ್ಯುಲರ್ ಪ್ಲೇಸ್ನಲ್ಲಿ ಫೋಟೋ ತಗೊಳ್ಳೋದನ್ನ ಮಾತ್ರ ಮಿಸ್ ಮಾಡ್ಕೊಳ್ಳೋದಿಲ್ಲ. ಆ ಕಡೆ ಈ ಕಡೆ ನಂದಿ ಇರುತ್ತೆ, ಮಧ್ಯೆ ಗೋಪುರ ಇರೋದು, ಅದರ ಮಧ್ಯದಲ್ಲಿ ಸ್ಟೆಪ್ಸ್ ಇರೋದು, ಅಲ್ಲೆಲ್ಲ ನೋಡಿಕೊಂಡು ನಾವು ಒಂದಷ್ಟು ಫೋಟೋಸ್ ತೊಗೊಂಡು ಮಲ್ಲಿಕಾರ್ಜುನ ಭ್ರಮರಾಂಬಾಗೆ ಪೂಜೆ ಮಾಡಿಸ್ಕೊಂಡು ಪ್ರಸಾದ ತಗೊಂಡು ಅಲ್ಲೇ ಕೂತ್ಕೊಂಡು ಸ್ವಲ್ಪ ಲಾಡು ತಿನ್ಕೊಂಡು ಅಲ್ಲಿರೋ ಕೋತಿಗಳಿಗೆಲ್ಲ ಹಾಕಿ ಒಂದಷ್ಟು ಪುಟ್ಟಿದು ರೀಲ್ಸ್ ಮಾಡಿಕೊಂಡು ಹಾಕಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಯಾರು ಫಾಲೋ ಮಾಡ್ತಿಲ್ಲ ಅವರು ಹೋಗಿ ಫಾಲೋ ಮಾಡಿ. ಲಲಿತಾ ಲತಾ ಅಂತ ಇದೆ, ಫಾಲೋ ಮಾಡಿ. ಅಲ್ಲೇ ಒಳ್ಳೊಳ್ಳೆ ರೀಲ್ಸ್ ಹಾಕ್ತಿರ್ತೀನಿ ಪುಟ್ಟಿದು, ನೀವು ನೋಡ್ಬೋದು.
ಏಯ್, ಈ ಕಡೆ ನೋಡಿ, ಮೇಲ್ಗಡೆ ಕೋತಿ ನೋಡೋದು.
ಬಾ
ಎಲ್ಲೋಗು ಇರು, ಅಲ್ಲೇ ಈ ಕಡೆ ಬಾರೋ, ಇಲ್ಲಿ ಅಲ್ಲಿ ಇರ್ಬೇಕು.
ನೀವು ಬಿಡಿ, ನೀವು ಬಿಡಿ, ನೀವು ಬಿಡಿ, ನೀವು ಬಿಡಿ, ನೀವು ಬಿಡಿ.
ಬನ್ನಿ ಬನ್ನಿ, ಮೆಲಗ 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 ಮೆಲಗ.
ಬಾ ಬಾ ಪಾಪು, ನೋಡು ಕೋತಿ ಕಡಿತ. ಬಾ, ಬರ್ತಿಲ್ಲ.
ಈ ಬಿಡ್ತಾರ
ಬಾ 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 ಇಲ್ಲಿ ಬಾ. ಏ, ಏನು? ಹಾ, ಇದೇನು ಕೆಂಪು?
ಬಾ.
ಗೊತ್ತಿಲ್ವ ನಿಂಗೆ?
ಕುಡಿಸ್ತಿರೋದು. ಆಯ್ತು.
ಬಾ ಬಾ, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್. ಅಯ್ಯೋ ಹೊಡೆದ ಮೂಗೆ ಗುದ್ದ, ಸರಿಯಾಗಿ ಗುದ್ದ.
ಅವನಿಗೆ ಮಾಡೋದು ಸರಿಯಾಗಿ ಏನ್ ಮಾಡ್ಬೇಕಾರುವ ಗಿಂಜದು ಕೆಂಪಿಗೆ ಆಗೋಯ್ತು.
ಹ್ಞೂ ಮೂಗೆಲ್ಲ ರೆಡ್ ಆಗ್ಬಿಡ್ಬೇಕು,
ಕಣ್ಣಲ್ಲಿ ನೀರು ಕಡತ್ತು ಅವೆಂತ ಒಂದು ಚಿಂಕ್ರ ಕಟ್ಟ ತಡೆದಾರ.
ಕೆಂಪಿಗೆ ಆಗೋಯ್ತು.
ಕೋತಿ ಬಂದ್ಬಿಡ್ತ ಬಂದ್ಬಿಡ್ತ ಕೋತಿ ಬಿಡಿ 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 ಬಿಡಿ
ಎತ್ಕೊಂಡು ಹೋಗ್ಲಿ ಬಿಡು, ಬಿಡಕ ಬಿಡಕ ಬಿಡಕ.
ಹಾ, ಹೋಗಿ ಹಿಡ್ಕೊ, ಹೋಗು.
ಕಡಿ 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 ಕಡಿತ ಕಡಿತ
ಏ ಕಚ್ಚುತ್ತೆ.
ದಪ್ಪ ಕೋತಿ ಉರ್ರ ಅನ್ನೋದು ಅವ್ ಕೆಳಕ್ ನೋಡೋದೇ ಇಲ್ಲವ. ಕಡ್ಬಿಡ್ತ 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 ಕುದ್ಬಿಡ್ತ ಅಲ್ಲೊಂದು ಅಲ್ಲಿ ದಪ್ಪದ ನೋಡ.
ಅಲ್ಲಿ ಅಲ್ಲಿದೆ ಬಾ, ಅಲ್ಲಿ ಹೋಗೋಣ.
ಬರೀ ನಿಮ್ಮ ತಲೆ ಹೂವನ್ನೇ ತೆಗಿತೀನಿ. ಇಪ್ಪತ್ತು ರೂಪಾಯಿ ತಗೊಬರೋಣ ಸರ್ ನೋಡ್ರಿ.
ಅವ್ರು ಯಾಕೆ ಹಂಗಂತ ಇದ್ದಾರೆ ಅಂತ ಹೇಳಿದ್ರೆ, ನಾನು ಒಂದು ಮೊಳ ಹೂ ತೊಗೊಂಡು ಬನ್ನಿ ಸಾಕು, ನಮಗೆಲ್ಲ ಏನು ಬೇಡ, ಪಾಪುಗೆ ಎರಡು ಜ ಎರಡು ಜುಟ್ಟಿಗೆ ಹಾಕೋದಕ್ಕೆ ಅಂತ ಹೇಳಿದೆ. ಅವರು ನಿಮಗೂ ಎಲ್ಲ ಬೇಕಲ್ವಾ ಅಂತ ಹೇಳಿ ನೂರು ರೂಪಾಯಿ ಕೊಟ್ಟು ನಾವಲ್ಲಿ ಮುಡ್ಕೊಂಡಿದ್ದೀವಲ್ಲ ಅಷ್ಟು ಹೂಗೇನೆ ಹಂಡ್ರೆಡ್ ರುಪೀಸು.
ಚಪ್ಪಲಿ ಎತ್ಕೋತೀನಿ ಕನ್ನಡಿ.
ಅದಕ್ಕೆ ಒಂದು ಇಪ್ಪತ್ತು ರೂಪಾಯಿಗೆ ತೊಗೊಂಬರ್ತಿದ್ದೆ ನಾನು ಹೋಗಿದ್ದಿದ್ರೆ, ಹೋಗಿ ಹಂಡ್ರೆಡ್ ರುಪೀಸ್ ವೇಸ್ಟ್ ಮಾಡ್ಕೊಂಡು ಬಂದ್ರಿ ಅಂತ ನಾನು ಹೇಳ್ತಾ ಇದ್ದೆ. ಸೊ ಅದಕ್ಕೆ ಇವಳಿ ಇವಳು ನೀನು ತೆಗ್ದು ತೊಗೊಂಡು ಬಂದಿದ್ದೀನಿ ಅಂತ ಬೈದೆ ಅಲ್ವಾ, ಇವಾಗ ಅದಕ್ಕೆ ನೋಡು ನಿನ್ನ ಹೂವೇ ತೆಗಿತೀನಿ, ನಿನ್ನ ಜುಟ್ಟೆ ತೆಗಿತೀನಿ, ಇಪ್ಪತ್ತು ರೂಪಾಯಿಗೆ ತಂದುಬಿಡ್ತಿದ್ಲಂತೆ ಅವಳು ಹೂನ ಅಂದ್ಕೊಂಡು ಮಾತಾಡ್ಕೊಂಡು ಬೈಕೊಂಡು ಬೈಕೊಂಡು <laughs> ವೀಡಿಯೋ ಮಾಡಿದ್ದಾರೆ.
ಯಾವ್ಯಾವ ಏನಂತ
ಅದನ್ನೆಲ್ಲ ಮುಗಿಸ್ಕೊಂಡು ಅಲ್ಲಿ ಮುಡುಕುತೊರೆ ಮಲ್ಲಿಕಾರ್ಜುನ ಭ್ರಮರಾಂಬ ಮುಗಿಸಾದ್ಮೇಲೆ ಇಲ್ಲಿ ಬೆಟ್ಟದ ಮಾರಮ್ಮ ಅಂತ. ಮೊದಲಾದರೆ ಅಲ್ಲಿ ಹತ್ತಬೇಕಾದ ಪರಿಸ್ಥಿತಿ ಇದ್ದಾಗ ಮತ್ತೆ ಕೆಳಗಡೆ ಬಂದು ಬೇರೆ ರೂಟ್ನಲ್ಲಿ ಬಂದು ಆಮೇಲೆ ನಾವು ಈ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು.
ನಮಸ್ಕಾರ ಮಾಡು ಪುಟ್ಟಿ, ಚಾರ್ವಿಕ ಮಾಡು ನಮಸ್ಕಾರ.
ಇವಾಗ ನಾವು ದಾರಿಲಿ ಡೈರೆಕ್ಟಾಗಿ ಮುಡುಕುತೊರೆ ಬೆಟ್ಟಕ್ಕೇ ಡೈರೆಕ್ಟಾಗಿ ನಾವು ಕಾರಲ್ಲಿ ಹೋಗೋದ್ರಿಂದ ನಾವು ಹೋಗ್ತಾ ಇರಬೇಕಾದ್ರೇ ಬೆಟ್ಟಳ್ಳಿ ಮಾರಮ್ಮ ಸಿಕ್ಬಿಡುತ್ತೆ. ಬಟ್ ಆದ್ರೂ ಫಸ್ಟು ಮೇಯ್ನ್ ದೇವರಿಗೆ ಪೂಜೆ ಮಾಡಿಸ್ಕೊಂಡು ರಿಟರ್ನ್ ಬರುವಾಗ ಈ ಬೆಟ್ಟಳ್ಳಿ ಮಾರಮ್ಮನ ಹತ್ರ ಕೂತ್ಕೊಂಡು ಏನಾದರೂ ತಂದಿದ್ರೆ ನಾವು ಮನೆಯಿಂದ ತಿನ್ಕೊಂಡು ಹೊರಡ್ತಿದ್ವಿ.
ಏ ಬಾ ಈ ಕಡೆ,
ಬಟ್ ನಮಗೆ ತುಂಬ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ಹಾಗಾಗಿ ಈ ಬೆಟ್ಟದ ಮಾರಮ್ಮಲ್ಲಿ ಮುಗಿಸ್ಕೊಂಡ ನಂತರ ನಾವು ಇಮಿಡಿಯೇಟಾಗಿ ಮೊದಲು ನಡಿ ಊಟಕ್ಕೆ ಹೊರ್ಟೋಗೋಣ, ಎಲ್ಲಾದರೂ ಒಳ್ಳೆ ಹೋಟೆಲ್ ಇದ್ದರೆ ನಿಲ್ಲಿಸ್ಬಿಡಿ ನಾಗಪ್ಪ, ಊಟಕ್ಕೆ ಕೊಟ್ಬಿಡೋಣ ಅಂತ ಹೇಳಿದ್ರು ನಮ್ಮಪ್ಪ.
ಇಲ್ಲಿ ಇಲ್ಲಿ ಬಾ, ಇಲ್ಲಿ ನಿಂತ್ಕೋ.
ಸರಿ ಅಂತ ಹೇಳಿ ನಾವು ಊಟಕ್ಕೆ ಹೊರಟ್ವಿ.
ಹ್ಞೂ ಹಂಗೆ ಬಾ. ಹ್ಞೂ ಬಾ, ನೀನು ಸೈಡ್ಗೆ ಹೋಗ್ರಗು.
ಸೆಗ್ಗುರಕ.
ಬಾ ಬಾ ಹಂಗೆ ಬಾ. ಏಯ್ ಬತ್ತು ಬತ್ತು ಪಾವು. ಓಡು ಓಡು ಓಡು.
ಬೇಡವೇನೋ
ಅವ್ರಿಗೆ ಇಷ್ಟ ಉಪ್ಪಿನಕಾಯಿ ಅಕ್ಕ ಹಾಕಿ.
ನೋಡು ಮಾಕಾಯಿ ಮಾವನ್ಕಾಯಿ.
ಕೇಳೋಣ.
ಹ್ಞೂ ತಿನ್ನು, ಹಾಕಿ ಹಾಕಿ
ಬಿಡು ಬಿಡು ಆಗತ್ತೆ ಬಿಡು.
ಬೇಡ ಬೇಡ ಬಿಡಿ, ನಮ್ಮ
ಹಾಕಿ ಹಾಕಿ ಅವ್ರಿಗೆ ಹಾಕಿ, ಅವ್ರು ತಿಂತಾರೆ ಒಂಚೂರು.
ಅಕ್ಕೆ ಒಂಚೂರು
ಅವ್ಳಿಗೆ ಅವ್ಳಿಗೆ
ಅಂದ್ರೆ ಪಾಪ
ಅವ್ಳಿಗೆ
ಸಾಕು.
ಅವ್ರಿಗೆ ಬೇಕಾದ್ರೆ ಒಂಚೂರು ಮಾಡ್ಕೊಡ್ತೀನಿ ಅಂದ್ರೆ ಹತ್ತು ನಿಮಿಷ ಅಂದ್ರೆ ಒಂದು ಮುದ್ದೆ ಮಾಡ್ಕೊಡಿ, ಆಗತ್ತಾ?
ಚೆನ್ನಾಗಿದ್ಯಾ? ಆದ್ರೆ ನೋಡಿ ಒಂದು ಮುದ್ದೆ ಮಾಡ್ಕೊಟ್ಬಿಡಿ.
ಅವರು ಶುಗರ್ ಪೇಷಂಟ್ ಅಕ್ಕ, ಅದಕ್ಕೆ
what
ಮಾಡ್ಕೊಟ್ಬಿಡಿ.
ಕೊಡಮ್ಮ, ಓಲಿ ಕೊಡಮ್ಮ, ಇರೋದು ಕೊಡಮ್ಮ, ಮಗನಿಗೆ ಬೇಕಾಯ್ತು.
ಮಾಡ್ಕೊಂಡು ತಿಂತಾರಲ್ಲ.
ಒಂದು ಮುದ್ದೆ ಮಾಡೋಕ್ಕೆ ಎಷ್ಟೊತ್ತಾಗಿ.
ಮಲ್ಕೊಂಡ್ರೆ ನೀರು ಇದ್ದಾರೆ.
ಸುಬಿ
ಹಸಿಟ್ಟಿದ್ಯಾ?
ಇಲ್ಲಿ ಚೆನ್ನಾಗಿದ್ಯಾ?
ಅವ್ರಿಗೆ ಮುದ್ದೆ ಬೇಕಂತೆ ಪಾಪ. ನೀರು ಕಾದಿದೆ ಬೇಕಾದ್ರೆ ಇಳ್ಕೊಡ್ತಾರೆ.
ನೋಡೋಕ್ಕೆ ಆ ಥರ ಎಲ್ಲ ತಿಂದ್ಬಿಡ್ತಾಳೇನೋ ಅನ್ನೋ ಥರ ಆ್ಯಕ್ಟಿಂಗ್ ಮಾಡೋದು ಚೆನ್ನಾಗಿದೆ ಅಂತ
ಹ್ಞೂ
ಕಾಯ್ತು.
ಒಂದು ಎರಡು ಮೂರು ಸತಿ ಬಾಯಿಗೆ ಹಾಕ್ತಾಳೆ.
ಊಟನೇ ಆಗಿರ್ತಾನೆ ನೀವು ಊಟ ಮಾಡಿ
ಆಮೇಲೆ ನಾವು ಬಾಯಿಗೆ ಹಾಕಿದ್ರೂ ಬಾಯಿ ಬಿಡೋದಿಲ್ಲ, ತಿನ್ನೋದು ಇಲ್ಲ.
ಫುಲ್ ಊಟನೇ
ಅವಳು ಎಷ್ಟು ದಪ್ಪ ಇದ್ಲು ಅಂತ ಹೇಳಿದ್ರೆ ನೀವು ಹಳೇ ವಿಡಿಯೋ ನೋಡಿದ್ರೆ
ಅಲ್ಲೇ ಬೇಕಾದ್ರೆ
ತುಂಬ್ತಾರ ಮೇಲ್ ಕರ್ಕೊಂಬಿಲ್ಲ.
ಗೊತ್ತಾಗಿರುತ್ತೆ. ಇಷ್ಟು ದಪ್ಪ, ಒಂದೊಂದು ಕಡುಬು ಥರ ಇತ್ತು ಕೆನ್ನೆಗಳು, ಅಷ್ಟು ದಪ್ಪ ದಪ್ಪಕ್ಕೆ ಗುಂಡು ಗುಂಡಕ್ಕಿದ್ಲು. ಎಷ್ಟು ಸಣ್ಣ ಆಗಿದ್ದಾಳೆ, ಸಣ್ಣ ಆಗ್ತಾನೇ ಇದ್ದಾಳೆ. ನನಗಂತೂ ತಲೆನೇ ಕೆಟ್ಟೋಗ್ತಾ ಇದೆ, ಊಟನೇ ಮಾಡಲ್ಲ, ಬಾಯೇ ಬಿಡಲ್ಲ ಅಂತಾಳೆ. ಸೊ ಅಲ್ಲೆಲ್ಲ ಹೆಂಗೋ ಊಟ ಮಾಡಿಸ್ಕೊಂಡು, ಬಾಳೆ ಎಲೆ ಊಟ ತುಂಬ ಚೆನ್ನಾಗಿತ್ತು. ಹಂಡ್ರೆಡ್ ರುಪೀಸ್ ಏನೋ ಒಂದು ಊಟಕ್ಕೆ ಇತ್ತು ಅಲ್ಲಿ. ಸೊ ಊಟ ಮುಗಿಸ್ಕೊಂಡು ನಾವು ಆಮೇಲೆ ತಲಕಾಡಿಗೆ ಬಂದ್ವಿ. ನಾನಂದೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ನೀರ ಹತ್ರ ಹೋಗೋಣ ಅಂದೆ. ಆಮೇಲೆ ನಮ್ಮಪ್ಪ, ನೀವು ದೇವಸ್ಥಾನ ಸುತ್ತಬೇಕು ಅಂದರೆ ಒನ್ ಅವರ್ ಆಗುತ್ತೆ, ಅಷ್ಟರಲ್ಲೆಲ್ಲ ಕತ್ತಲೆ ಆಗಿಬಿಡುತ್ತೆ, ಆಮೇಲೆ ನೀರಲ್ಲಿ ಹೋಗೋಕ್ಕಾಗಲ್ಲ, ಫಸ್ಟೇ ನೀರಲ್ಲಿ ಆಟ ಆಡಿಬಿಡಿ, ಆಮೇಲೆ ಬೇಕಾದರೆ ದೇವಸ್ಥಾನಕ್ಕೆ ಹೋಗೋಣ, ಸ್ನಾನ ಮಾಡ್ದಂಗೂ ಆಗುತ್ತೆ ಅಂತ ಹೇಳಿದ್ರು. ಸರಿ ಅದು ಒಳ್ಳೆಯದೇ ಅಂತ ಹೇಳಿಬಿಟ್ಟು ಕರೆಕ್ಟ್ ಆಮೇಲೆ ಬಿಸಿಲು ಟೈಮ್ ಇತ್ತು, ಆರಾಮಾಗಿ ಮಳೆಯೆಲ್ಲ ಬಂದರೆ ಇನ್ನೂ ಕಷ್ಟ ಆಗುತ್ತೆ ಅಂತ ಮೋಡ ಮುಚ್ಕೊಡೋ ಸ್ಥಿತಿಲಿತ್ತು. ಸೊ ಹಾಗಾಗಿ ಏನು ಮಾಡಿದ್ವಿ, ಮೊದಲು ಆಟ ಆಡೋಕೆ ಹೋದ್ವಿ. ಒಳ್ಳೆ ಮಠ ಮಠ ಮಧ್ಯಾಹ್ನ ಆಗಿತ್ತು. ಕರೆಕ್ಟಾಗಿ ಊಟ ಮಾಡಿ ಬರೋ ಅಷ್ಟರಲ್ಲಿ ಮೂರುವರೆ ಆಗಿತ್ತು. ನಾವು ತಲಕಾಡಿಗೆ ಬರೋ ಅಷ್ಟರಲ್ಲಿ ಮೂರುವರೆಗೆಲ್ಲ ಶುರು ಮಾಡಿದ್ವಿ. ಒಂದು ನಾಲ್ಕೂವರೆವರೆಗೂ ಆಡಿದ್ವಿ. ನಾಲ್ಕೂವರೆ ತನಕ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿದ್ವಿ ನೀರಲ್ಲಿ. ಆಮೇಲೆ ದೇವಸ್ಥಾನ ಎಲ್ಲ ಏಳು ಗಂಟೆ ಕ್ಲೋಸ್ ಆಗುತ್ತೆ, ಬೇಗ ಹೋಗಂಗಿದ್ರೆ ಹೋಗಿ ಅಂತ ಹೇಳಿದ್ರು. ಸರಿ ಅಂತ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತಲ್ಲ ಅಂತ ಹೇಳಿ ಬಂದ್ವಿ. ನಾನು ಅಂದ್ಕೊಂಡೆ ಎಲ್ಲ ದೇವಸ್ಥಾನಗಳನ್ನ ಸುತ್ತಕೊಂಡು ಲಾಸ್ಟಲ್ಲಿ ನೀರಿಗೆ ನೀರಿಗೆ ಇಳಿತೀವಿ. ನೀರಿಗೆ ಇಳ್ದಾದ್ಮೇಲೆ ನಾವು ಅದು ಇದು ತಿಂದ್ಕೊಂಡು ಮಕ್ಕಳಿಗೆಲ್ಲ ಫ್ರೆಶ್ ಅಪ್ ಮಾಡಿ ಅವ್ರಿಗೆ ತಿಂದ್ಕೊಂಡು ಅದು ಇದು ತಿಂದ್ಕೊಂಡು ಟೈಮ್ ಸ್ಪೆಂಡ್ ಮಾಡೋ ಅಷ್ಟ್ರಲ್ಲಿ ನನ್ನ ಬಟ್ಟೆ ಆರೇ ಹೋಗುತ್ತೆ, ಏನು ಬೇಕಾಗಿಲ್ಲ ನೆ ಎಕ್ಸ್ಟ್ರಾ ಡ್ರೆಸ್ಸು ಅಂತ ಹೇಳಿ ನಂದು ಫುಲ್ಲು ಒಂಥರ ಪಾಲಿಸ್ಟರ್ ಬಟ್ಟೆ ಥರ ಇತ್ತು. ಆ ಪರ್ಪಸ್ಗೋಸ್ಕರನೇ ಅದೇ ಬಟ್ಟೆನ ಹುಡುಕಿ ಹಾಕೊಂಬಂದೆ. ನೋಡಿದ್ರೆ ಫಸ್ಟೇ ನೀರಿಗೆ ಇಳಿಸ್ಬಿಟ್ರು ಅಪ್ಪ. ಬಟ್ಟೆ ಬೇರೆ ತೊಗೊಂಡು ಬಂದಿರಲಿಲ್ಲ. ಬಟ್ ಆದರೂ ದೇವಸ್ಥಾನಕ್ಕೆಲ್ಲ ನಾವು ಅದು ಇದು ತಿನ್ಕೊಂಡು ದೇವಸ್ಥಾನಕ್ಕೆ ಹೋಗೋ ಅಷ್ಟರಲ್ಲಿ ಆ್ಯಸ್ ಯೂಶ್ವಲ್ ನಾನು ಅಂದ್ಕೊಂಡಂಗೆ ಬಟ್ಟೆ ಎಲ್ಲ ಒಣಗಿತ್ತು.
ನನ್ನ ಮಗಳು ಮಾತ್ರ ಸಖತ್ತಾಗಿ ಎಂಜಾಯ್ ಮಾಡಿದ್ಲು. ಎಷ್ಟು ಎಂಜಾಯ್ ಮಾಡಿದ್ಲು ಅಂತಂದರೆ ಕೇಳಬೇಡಿ. ನಮ್ಮಪ್ಪ ಫುಲ್ಲು ನನ್ನ ಮಗಳನ್ನ ಆಟ ಆಡಿಸ್ತಿದ್ರು. ನಾನು, ಹರ್ಷಿತಾ, ರಾಘು ಮೂರು ಜನನೂ ಒಳಗಡೆ ಹೋಗಿ ಆಟ ಆಡಿಸ್ತಾ ಇದ್ವಿ. ನಮ್ಮ ಮನೆಯವರು ನಮ್ಮೆಲ್ಲರದು ವೀಡಿಯೋ ಮಾಡ್ತಿದ್ರು. ನಾನು ಹೇಳ್ದೆ, ನಾನು ವೀಡಿಯೋ ಮಾಡ್ತೀನಿ ಒಂದು ಸ್ವಲ್ಪ ಹೊತ್ತು, ನೀವು ಹೋಗಿ ಸ್ವಿಮ್ಮಿಂಗ್ ಎಲ್ಲ ಮಾಡಿ ಈಜೊಡಿರಿ ಅಂತ ಹೇಳ್ತಾ ಇದ್ವಿ. ನಮ್ಮ ಮನೆಯವ್ರಿಗೆ ಈ ಥರ ನಿಂತ್ ನಿಂತ್ಕೊಂಡಿರುತ್ತೆ ನೀರು, ಅಲ್ಲಿ ಆಟ ಆಡೋಕ್ಕೆ ಇಷ್ಟ ಆಗಲ್ಲ. ಅದೇನೋ ಅವ್ರಿಗೆ ಮೊದಲಿಂದನೂ ಬಂದಿರೋದು. ಅವರು ಮಂಡ್ಯ ಸೈಡ್ ಅಲ್ವಾ, ಅಲ್ಲೆಲ್ಲ ಫುಲ್ಲು ಅದನ್ನ ಏನಂತಾರಪ್ಪ ನನಗೆ, ನಾವು ಕಾವಲಿ ಅಂತ ಕರಿತೀವಿ ನಮ್ಮ ಕಡೆ, ಅವ್ರ ಕಡೆ ಏನೋ ಹೇಳ್ತಾರೆ ಅದಕ್ಕೆ ನನಗೆ ಅದೇನೋ ಹೇಳ್ತಾರೆ ಗೊತ್ತಿಲ್ಲ ನನಗೆ. ಅಲ್ಲಿ ಚೆನ್ನಾಗಿ ನೀರು ಒಳ್ಳೆ ಬೀಚಲ್ಲಿ ಹರಿಯಂಗೆ ರಭಸವಾಗಿ ಹರಿತಾ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆ ಆಟ ಆಡಿ ಅಭ್ಯಾಸ ಇರುತ್ತಲ್ಲ, ಇಲ್ಲಿ ಅಷ್ಟೊಂದು ಇಷ್ಟಪಡಲ್ಲ. ಬೀಚ್ಗೆ ಹೋದರೆ ಆಡ್ತಾರೆ, ಇಲ್ಲಾಂದರೆ ಸ್ವಿಮ್ಮಿಂಗ್ ಪೂಲಲ್ಲಿರುತ್ತೆ, ಅಲ್ಲಿ ಆಟ ಆಡ್ತಾರೆ ಜಾಸ್ತಿ. ಇಲ್ಲೇನು ಅಷ್ಟು ಆಟ ಆಡೋಕ್ಕೆ ಇಷ್ಟಪಡಲಿಲ್ಲ ಅವರು. ಸೊ ಹಾಗಾಗಿ ವಿಡಿಯೋ ಮಾಡ್ತಿದ್ರು. ಆಮೇಲೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿದ್ರು ಅವರೂ ಕೂಡ. ಇಲ್ಲಿ ನನ್ನ ಸಖತ್ತಾಗಿ ಎಂಜಾಯ್ ಮಾಡಿದ್ದು ಅಂತಂದರೆ ನನ್ನ ಮಗಳು ಮಾತ್ರ.
ನೋಡ ಇದೆ ನೋಡ.
ಅಯ್ಯೋ,
ನೀರು ಕುಡ್ದು ಕುಡಿಯುವಂತದ ಇವು.
ಅಕ್ಕನ್ನ ಆ ಕಡೆ ಕೊನೆಯಲ್ಲಿ ಕೂರಿಸ್ಬಿಟ್ಟು ಕೊಟ್ಬಿಟ್ಟು ಬನ್ನಿ. ನೀವಾರ ಆಟ ಆಡೋರಿ ಒಂದ್ ಸ್ವಲ್ಪ ಹೊತ್ತು.
ಆಡ್ತಾ ಇರ್ತೀನಿ, ಆಡು.
ಎಲ್ಲವ ಅಕ್ಕ.
ನೀವು ಮಾಡ್ರಿ, ನಾ ಏನೂ ಆಡಲ್ಲ. ಅಯ್ಯಪ್ಪ ಅಯ್ಯಪ್ಪ, ಎಷ್ಟಣ್ಣ? ಐವತ್ತು.
ಬರವೇ ಇಲ್ಲ ಕಮ್ಮೆ. ಅವಳು ಬಳ ಬಿತ್ಕೊಂಡ್ರೆ
ಕೊಡು ಕೊಡು ಕೊಡು, ಬಿಸ ಬಿದ್ದೈತದೆ. ಎರಡು ಕೊಡು.
ಯಾಕೆ ಮಾಡಕ ನೀರು ಕುಡ್ದು ಬಿಡ್ತಾವ.
ಈ ಥರ ನೀರಿಗೆ ಆಟ ಆಡಬೇಕಾದ್ರೆ ದಯವಿಟ್ಟು ಕೈಯಲ್ಲಿರೋ ಉಂಗುರ, ಕತ್ ಕೈಯಲ್ಲಿ ಬಳೆಲಿರೋ ಕೈಯಲ್ಲಿರೋ ಬಳೆಗಳು, ಬೆಲೆ ಬಾಳೋ ವಸ್ತುಗಳು ಏನೇ ಇದ್ರೂ ತೆಗೆದು ಪರ್ಸಲ್ಲಿ ಹಾಕಿ ದಡದಲ್ಲಿ ಯಾರನ್ನಾದರೂ ಕೂರಿಸಿ ಇಟ್ಬಿಟ್ಟು ಬನ್ನಿ. ಅಲ್ಲಿ ನಮ್ಮಮ್ಮ ಕುಂತಿದ್ರು, ಅವ್ರು ಎಲ್ಲಿ ಯಾವಾಗ ಬಂದ್ರೂ ಬರೋದಿಲ್ಲ ನೀರಿಗೆ, ಅಲ್ಲೇ ಕೂತ್ಕೊಂಡಿರ್ತಾರೆ. ಅದಕ್ಕೆ ನಾವು ಅವ್ರ ಹತ್ರ ಕೊಟ್ಬಿಟ್ಟು ಬಂದ್ವಿ. ಕರೆದ್ವಿ, ಅವ್ರು ಬರಲಿಲ್ಲ. ಇಲ್ಲಿ ನನ್ನ ಪುಟ್ಟಿ ಎರಡು ಸತಿನೂ ಬಳೆ ಬೀಳ್ಸಿದ್ಲು. ಅದೇನೋ ಗೊತ್ತಿಲ್ಲ, ಹರ್ಷಿತಾ ಒಂಥರ ಹೆಚ್ಚು ಕಡಿಮೆ ಸ್ವಿಮ್ಮಿಂಗೇ ಮಾಡ್ತಾಯಿದ್ಲು. ಅವಳು ಕಲ್ತ್ಕೊಂಡು ಬಿಟ್ಟಿದ್ದಂಗೆ ಸ್ವಿಮ್ಮಿಂಗ್ ಮಾಡ್ತಾಯಿದ್ಲು. ಸುಮಾರು ಸತಿ ಬರ್ತಾ ಇರ್ತಾರಲ್ಲ ಇಲ್ಲಿಗೆ, ಅವಳು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಸ್ವಿಮ್ಮಿಂಗ್ ಮಾಡ್ತಾರೇ ಮಾಡೋ ಥರನೇ ಮಾಡ್ತಾಯಿದ್ಲು. ಅವಳು ಎರಡು ಸತಿ ಹುಡ್ಕೊಟ್ಲು ನನಗೆ ಬಳೆನ. ಹುಡುಕಿ ಹುಡುಕಿ ಮತ್ತೆ ಕೈಗೆ ಹಾಕ್ತಾಯಿದ್ಲು. ಆಮೇಲೆ ಕೈಗೆ ಹಾಕ್ಬೇಡ ಕೊಡು, ಮತ್ತೆ ಬಿಡಿಸ್ಬಿಡ್ತಾಳೆ ಅವಳು ಅಂತ ನನ್ನ ಹಸ್ಬೆಂಡ್ ಇಸಿ ಪಾಕೆಟ್ಗೆ ಹಾಕೊಂಡ್ರು.
ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಉಂಗುರ ಇರ್ಬೋದು, ಬಳೆ ಇರ್ಬೋದು, ಕೈ ಚೈನ್ ಇರ್ಬೋದು, ಏನಿದ್ರೂ ಕತ್ತಿನ ಸರ ಇದ್ರೂ ಪರವಾಗಿಲ್ಲ, ಎಲ್ಲವನ್ನು ತೆಗೆದು ಪರ್ಸಲ್ಲಿ ಹಾಕಿ ಇಟ್ಟು ಬಂದರೆ ಒಳ್ಳೆಯದು.
ಅಯ್ಯೋ
ಇನ್ನೊಂದೇನಪ್ಪ ಅಂದರೆ ಡೆಡ್ ಆಪೋಸಿಟು ನನ್ನ ಮಗ ಮೂರೊತ್ತು ಮನೇಲಿದ್ದಾಗ ಅಮ್ಮ ಸ್ವಿಮ್ಮಿಂಗ್ ಹೋಗೋಣ, ಆ ನೀರಿಗೆ ಹೋಗೋಣ, ಈ ನೀರಿಗೆ ಹೋಗೋಣ ಅಂತ ಅನ್ನೋದೇ ಅವ್ನು ಜಾಸ್ತಿ ಅನ್ನೋದು. ಬಟ್ ಆದರೆ ನೀರಿಗೆ ಹೋದ ತಕ್ಷಣ ತುಂಬ ಹೆದ್ರುಕೊತಾನೆ, ಅವನು ಒಳಗಡೆಗೆ ಬರಲ್ಲ ಜಾಸ್ತಿ. ಅವ್ನು ಮೊಣ್ಕಾಲಷ್ಟು ದೂರದಲ್ಲೇ ನಿಂತಿರ್ತಾನೆ. ನೋಡಿ ಹೆಂಗೆ ಹಿಡ್ಕೊತಾ ಇದ್ದಾನೆ. ಅವಳು ಬಾ ನೀರನ್ನ ನಾಲ್ವತ್ತು ಸತಿ ಕುಡಿದ್ರೂ ಮತ್ತೆ ಮುಳುಗ್ತೀನಿ ಅಂತ ಇದ್ದಾಳೆ. ಆ ಆ ಟೈರ್ ಥರ ಇದೆಯಲ್ಲ, ಆ ಆ ಟಾಯ್ನು ಕೂಡ ತೆಗ್ದಾಕ್ಬಿಡು, ನಾನು ಹಂಗೆ ಈಜು ಹೊಡಿತೀನಿ, ಹಂಗೆ ಬೀಳ್ತೀನಿ ಅಂತ ಅವಳೇ ಬೇಕು ಬೇಕು ಅಂತ ಬೀಳೋದು ಎಲ್ಲ ಮಾಡ್ತಾ ಇದ್ದಾಳೆ. ಅಲ್ಲಿ ನೋಡಿದ್ರೆ ನಮ್ಮ ರಾಘು ಆಟ ಆಡೋಕ್ಕೆ ಬಿಡ್ತಾ ಇಲ್ಲ, ಅವ್ನು ಕೈ ಹಿಡ್ಕೊಂಡು ನಮ್ಮ ಕೈ ಕೈಯೇ ಹಿಡ್ಕೊಂಡು ಮಾಡ್ತಿದ್ದಾನೆ.
ಹೋಗು, ಇನ್ನೊಂದ್ಸಿ ದೂರಕ್ಕೆ ಹೋಗು,
ನೋಡಿ ನಮ್ಮ ಹರ್ಷಿತಾ ಹೆಂಗೆ ಸ್ವಿಮ್ ಮಾಡ್ತಾ ಇದ್ದಾಳೆ.
ಇನ್ನೊಂದ್ಸಿ ಹೋಗು, ವಿಡಿಯೋ ಮಾಡ್ತಾ ಇದ್ದೀನಿ.
ಸೊ ಆಮೇಲೆ ನೆಗಡಿ ಆಗ್ಬಿಡುತ್ತೆ ಅದು ಇದು ಅಂದ್ಕೊಂಡು ನನ್ನ ಹಸ್ಬೆಂಡ್ ಇಬ್ಬರು ಮಕ್ಕಳನ್ನೂ ಕರ್ಕೊಂಡೋಗಿ ಅಮ್ಮನ ಹತ್ರ ಬಿಟ್ಟು ಬಂದರು.
ನಿಂತ್ಕೊಳ್ಳ.
ಆಮೇಲೆ ನಾನು ಹರ್ಷಿತಾ ಸುಮಾರು ಹೊತ್ತು ತನಕ ಸ್ವಲ್ಪ ಒಳಗಡೆ ಹೋಗೋಣ ಬಾ ಅಂದ್ಬಿಟ್ಟು ಕೈ ಹಿಡ್ಕೊಂಡೆ ಒಳಗಡೆ ಹೋದ್ವಿ. ಒಂದಷ್ಟು ದೂರ ಹೋಗಿ ನಾವು ಆಟ ಆಡಿಕೊಂಡು ಮತ್ತೆ ರಿಟರ್ನ್ ಬಂದು ಎಲ್ಲರೂ ಗ್ರೂಪ್ ಫೋಟೋ ತಗೊಂಡು, group photo group group video ತಗೊಂಡು ಮತ್ತೆ ಫೋನ್ನ ಕೊಟ್ಟು ನಾವು ಬಂದ್ವಿ.
ಆ ಬಟ್ಟೆನ ಸೇರ್ಸಿ ತಿಂತ ಇದೆಯಲ್ಲ. ನನ್ನ ನನ್ನ ಅಂತ ನಾವು ಡ್ಯಾನ್ಸ್ ಹೇಳು, ತಾತನ್ಗೆ ಒಬ್ಬ ಡ್ಯಾನ್ಸ್ ಹೇಳು. ನನ್ನ ನನ್ನ ನಾನು
ಐನೂರು ರೂಪಾಯಿ ಕೊಡೋಣಪ್ಪ.
ಈ ವಿಡ್ರಾ ಮಾಡಿಲ್ಲ ಅಲ್ಲಿ ಎ ಟಿ ಎಮ್ ಅಲ್ಲಿ ಹೋಗ್ತಾ ವಿಡ್ರಾ ಮಾಡ್ಕೊಡ್ತೀನಿ. ನಿಂಗೆ ಬೇಕೇ ಈಗ? ಇಲ್ವೇ ಫೋನ್ ಪೇ ಮಾಡ್ತೀನಿ, ಎಲ್ಲದಕ್ಕೂ ಬೇಕಾ ತಗೊಳ್ಳಿ.
ಬಟ್ಟೆ ಸರಿ ಮಾಡಿ, ಬಟ್ಟೆ ಸರಿ ಮಾಡಿ.
ಅಯ್ಯೋ ಚೆನ್ನ ಕಪ್ಪಿ ಕಿತ್ಕತಕವಲ್ಲ ತಾತ
ನೀ ಎತ್ಬೇಕಾ? ನೀ ಎತ್ಬೇಕಾ ಪಟ?
ಯಾರ್ಕ ಎತ್ಕೊಂಬಂತ ಕಪ್ಪಿ ಎತ್ಕೊಂಬಂತು
ಸೂಪೇ
Dance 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 dance.
ನಾವು ಕಿತ್ಕತಲ್ಲ ಅಂತ
ರಾಘೋ ಹಾಡವ ಡ್ಯಾನ್ಸು, ಡ್ಯಾನ್ಸ್ ಡ್ಯಾನ್ಸ್. ಬೈಲಿ ಇಲ್ಲಿ ಇಲ್ಲಿ. ಹಾ ಹೋಗೋ, ನಿನ್ನ ನಿನ್ನ ಹೇಳ್ಕೊಳತ್ತೆ ಹೋಗೋ.
ನೋಡಿ ನೋಡಿ ನೋಡಿ.
ಡ್ಯಾನ್ಸ್ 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 ಓತಿ. ಹ್ಮ್ ಅಲ್ಲಿ ಅಮ್ಮನ್ ನೋಡಲ್ಲಿ, ಅಮ್ಮನ ಅಮ್ಮ ಡ್ಯಾನ್ಸ್ ಆಡು, ಡ್ಯಾನ್ಸ್.
ಹ್ಮ್
ನನ್ನ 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 ಆಡವ,
ಮಾಡು ರಾಘು ನೀನುವೇ.
ಬಿಡ್ತಾ ಇಟ್ಟು ಬಿಡ್ತಾ
ಆಡು ಆಡು.
ಸೊ ಅಲ್ಲಿಂದ ಬಂದು ಮತ್ತು ಮಕ್ಕಳಿಗೆ ಒಂದೊಂದು ದೊಡ್ಡ ಬಾಟ್ಲಲ್ಲಿ ನೀರು ತೊಗೊಂಡೋಗಿದ್ವಿ. ಯಾಕೆಂದರೆ ಈ ನೀರಲ್ಲಿ ಮಾಡಿದ್ಮೇಲೆ ನಾವು ಅಲ್ಲೇ ಎಲ್ಲ ಉಗ್ದಿರ್ತೀವಿ, ಮಾಡಿರ್ತೀವಿ, ಚೆನ್ನಾಗಿರೋದಿಲ್ಲ ಅಂದ್ಬಿಟ್ಟು ಒಂದು ಎರಡು ಬಾಟ್ಲ್ ನೀರು ತೊಗೊಂಡೋಗಿದ್ವಿ. ಎರಡು ಬಾಟ್ಲ್ ನೀರಲ್ಲಿ ಮೇಲ್ಗಡೆಯಿಂದ ಸೋಪು ಗೀಪು ಏನು ತೊಗೊಂಡೋಗಿರಲಿಲ್ಲ ಸದ್ಯಕ್ಕೆ. ಮೇಲ್ಗಡೆಯಿಂದ ನೀರು ಹಾಕಿ ಅವರಿಬ್ರಿಗೂ ಸ್ನಾನ ಮಾಡಿಸಿ ಬೇರೆ ಬಟ್ಟೆ ಫ್ರೆಶ್ ಅಪ್ ಮಾಡಿಸಿದ್ವಿ. ನಮ್ಮದೇಗೋ ಆಗುತ್ತೆ, ಮಕ್ಳಿಗೇನಾದರೂ ಅಲರ್ಜಿ ಆಗಿಬಿಟ್ರೆ ಅಂತ ಭಯ. ಹಾಗಾಗಿ ಒಂದು ಎರಡು ಲೀಟ್ರು ಒಂದು ಲೀಟ್ರು ಬಾಟ್ಲ್ ತೊಗೊಂಡು ಹೊರ್ಟೋಗ್ಬಿಟ್ರೆ ಈ ಥರ ಮೇಲ್ಗಡೆಯಿಂದ ಜಸ್ಟು ಆ ನೀರೆಲ್ಲ ಹೋಗೋ ಥರ ಅವ್ರ ಮೈ ಮೇಲೆ ಹಾಕಿ ಆಮೇಲೆ ಬಟ್ಟೆ ಟವಲೆಲ್ಲ ತೊಗೊಂಡೋಗಿದ್ವಿ. ಟವಲ್ ತೊಗೊಂಡು ಬಟ್ಟೆ ಎಲ್ಲ ಮತ್ತೆ ಫ್ರೆಶ್ ಅಪ್ ಮಾಡಿದ್ವಿ. ಮತ್ತು ಬೀಚ್ ರಾಣಿ ಥರ ಫುಲ್ಲು ರೆಡಿ ಆಗಿಬಿಟ್ಲು. ನನ್ನ ಮಗನೂ ಕೂಡ, ನನ್ನ ಮಗನಿಗೆ ಬ ಬನಿಯನ್ನು ಮತ್ತು ಚಡ್ಡಿನಲ್ಲಿ ಆಡಿದ್ನಲ್ವ, ಹಾಗಾಗಿ ಮೊದಲೇ ಆ ಬಟ್ಟೆ ಹಾಕಿದ್ದ ಮತ್ತು ಅದನ್ನೇ ಹಾಕ್ಕೊಂಡ. ಇಬ್ರಿಗೂ ಹಾಕಿಬಿಟ್ಟು ಅನಂತರ ಮಾವಿನಕಾಯಿ ತಿಂದ್ವಿ, ಚುರುಮುರಿ ತಿಂದ್ವಿ, ಬಜ್ಜಿ ತಿಂದ್ವಿ, ಕಾಫಿ ಕುಡಿದ್ವಿ, ಟೀ ಕುಡಿದ್ವಿ, ಎಲ್ಲ ತಿಂತಾಯಿದ್ವಿ. ಈ ಮಕ್ಕಳುಗಳು ಮೂರು ಜನನೂ ಸೇರ್ಕೊಂಡು ಐಸ್ ಕ್ರೀಮ್ ತಿಂತಾವ್ರೆ. ಅಲ್ಲಿ ಕೋಲ್ಡಲ್ಲಿ ಚೆನ್ನಾಗಿ ಆಡ್ಬಿಟ್ಟು ಬಂದು ನಮ್ಮ ಹರ್ಷಿತಾನೂ ಐಸ್ ಕ್ರೀಮು ತಿಂತಾಯಿದ್ದಾಳೆ, ನಮ್ಮ ಪುಟ್ಟಿನೂ ಐಸ್ ಕ್ರೀಮು, ರಾಘುನೂ ಐಸ್ ಕ್ರೀಮ್ ತಿಂತಾಯಿದ್ರು. ಅಯ್ಯಪ್ಪ ನಮಗಂತೂ ಬೇಡ ಅಂದ್ಬಿಟ್ಟು ನಾವು ನಾವು ನಮ್ಮಪ್ಪ ಎಲ್ಲ ಬಜ್ಜಿ, ಬಿಸಿ ಬಿಸಿ ಬಜ್ಜಿ ಟೀ ಕುಡಿತಾಯಿದ್ವಿ. ಮಕ್ಕಳೆಲ್ಲ ಮಾವಿನಕಾಯಿ ಏನೇನು ಸಿಗುತ್ತೆ ಎಲ್ಲ ತಿಂದ್ಕೊಂಡು ಎಂಜಾಯ್ ಮಾಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಲೇಟಾಗಿಬಿಡುತ್ತೆ, ನಡೀರಿ ನಡೀರಿ ಅಂತ ಬೇಗ ದೇವಸ್ಥಾನಗಳಿಗೆ ಹೊರಟ್ವಿ. ದೇವಸ್ಥಾನ ಅಂತೂ ನಿಜವಾಗ್ಲೂ ಅದ್ಭುತವಾಗಿತ್ತು ಅಂತ ಹೇಳಿದರೆ ಅದ್ಭುತವಾಗಿತ್ತು. Almost more than four years five years ಮೇಲಾಗಿತ್ತು ಅಂತ ಅನಿಸುತ್ತೆ ನಾನು ನೋಡಿ. ನೆನಪೇ ಇಲ್ಲ ನನಗೆ, ನೆನಪೇ ಉಳ್ಕೊಂಡಿಲ್ಲ ಯಾವ ದೇವ್ರದ್ದು, ಹಂಗೆ ಹಳಸೋಗಿತ್ತು. ಇವಾಗ ನೋಡಿದ್ದೀನಲ್ವ, ಇವಾಗ ಇನ್ನು ಹಂಗೇ ತಲೇಲಿದೆ, ಇನ್ನು ಇನ್ನಷ್ಟು ವರ್ಷಗಳ ಕಾಲ ಅದು ಹಂಗೆ ಇರುತ್ತೆ. ನಮ್ಮಪ್ಪ ಅಂತೂ ಸಿಕ್ಕಾಪಟ್ಟೆ ಆಟ ಆಡಿಸಿದ್ರು ನನ್ನ ಮಗಳನ್ನ. ಪಾಪ ಅವ್ರು ಆಟನೇ ಆಡಲಿಲ್ಲ. ಮೊದಲೆಲ್ಲ ಆಟ ಆಡೋರು, ಅವ್ರು ಇಷ್ಟಪಡೋರು. ಇವಾಗ ಮಕ್ಕಳನ್ನ ಆಟ ಆಡೋದ್ರಲ್ಲೇ ಅವ್ರು ಖುಷಿ ಪಟ್ಬಿಡ್ತಾರೆ. ಮೋಸ್ಟ್ ಪ್ರಾಬಬಲಿ ಏಜ್ ಆಗ್ತಾ ಆಗ್ತಾ ನಮಗೆ ನಮಗೂ ಹಂಗೆ ಸ್ಯಾಕ್ರಿಫೈಸ್ ಮಾಡೋದ್ರಲ್ಲೇ ಜಾಸ್ತಿ ಖುಷಿ ಸಿಗುತ್ತೋ ಏನೋ ಗೊತ್ತಿಲ್ಲ. ಇದಕ್ಕಿಂತ ಹಿಂದೆ ಮೂರು ವರ್ಷ ಇದ್ದಂಗೆ ಇವಾಗ ನಾವಿಲ್ಲ. ಮೋಸ್ಟ್ ಪ್ರಾಬಬಲಿ ಏಜ್ ಆಗ್ತಾ ನಾವು ಅವ್ರಂಗೆ ಆಗ್ಬೋದೇನೋ. ಆಮೇಲೆ ಹರ್ಷಿತಾ ಮಾತ್ರ ಅಲ್ಲಿ ಒಂದು ಬಟ್ಟೆ ತೊಗೊಂಡು ಬೇರೆ ಬಟ್ಟೆ ಹಾಕೊಂಡ್ಲು. ಅಲ್ಲಿ ನೋಡಿ ಈ ಥರ ಆಟ ಆಡಿಸು ಅಂತ ಕೇಳ್ತಾ ಇದ್ಲು ನಮ್ಮ ಪುಟ್ಟಿ. ಮರಳಂತೂ ನನ್ನ ಮಕ್ಕಳ ಹಬ್ಬ, ತಲೆ ಮೇಲೆ, ಕಾಲ ಮೇಲೆ, ಕೈ ಮೇಲೆ ಎಲ್ಲ ಎರಚಾಡ್ತಾ ಇದ್ಲು. ನಮ್ಮ ಅಮ್ಮನಿಗೆ ಕೂತ್ಕೊಂಡು ಕಪ್ಪೆಗೂಡು ಕಟ್ಟಬೇಕು ಅಂತ ಆಸೆ, ಬಟ್ ಟೈಮ್ ಇಲ್ಲ. ಏಳು ಗಂಟೆ ಆಗೋಗ್ತಾ ಇದೆ, ಏಳು ಗಂಟೆ ಆಗ್ಬಿಡುತ್ತೆ, ಎಲ್ಲ ಕ್ಲೋಸ್ ಆಗಿಬಿಡುತ್ತೆ, ನಾವು ದೇವ್ರು ನೋಡಬೇಕು ಅಂತ ಬಂದಿದ್ದೀವಿ ಅಂತ ಬೇರೆ ಆಸೆ ಪಟ್ಕೊಂಡು ಮೊದಲು ಫಸ್ಟು ವೈದ್ ಕೀರ್ತಿನಾರಾಯಣ ದೇವಸ್ಥಾನಕ್ಕೆ ಹೋದ್ವಿ. ತುಂಬ ಚೆನ್ನಾಗಿತ್ತು ಸಾಲಿಗ್ರಾಮ, ಅಲ್ಲಿ ಲಿಂಗ ಬಂದ್ಬಿಟ್ಟು ತುಂಬ ಚೆನ್ನಾಗಿತ್ತು. ಅನಂತರ ಕೀರ್ತಿನಾರಾಯಣ ಮುಗಿಸ್ಕೊಂಡು ವೆಂಕಟೇಶ್ವರ ಸ್ವಾಮಿ ದೇವ್ ದೇವರು ಅದನ್ನು ನೋಡಿ ಮುಗಿಸ್ಕೊಂಡು ನಾವು ನೆಕ್ಸ್ಟು ಇಲ್ಲಿಗೆ ಬಂದ್ವಿ, ಚೌಡೇಶ್ವರಿ ಅಮ್ಮನಿಗೆ ಬಂದ್ವಿ. ಆಮೇಲೆ ಮರಳೇಶ್ವರಕ್ಕೆ ಹೋದ್ವಿ, ಆಮೇಲೆ ಪಾತಾಳೇಶ್ವರಕ್ಕೆ ಹೋದ್ವಿ. ಇದು ಚೌಡೇಶ್ವರಿ ಅಮ್ಮನವ್ರದ್ದು ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಇವರಂತೂ.
ರಕ್ತಬೀಜಾಸು ಸಂಹಾರಿಣಿ ಶ್ರೀಚಕ್ರಧಾರಿಣಿ ನನಗೆ ವಿದ್ಯೆ ಕೊಟ್ಟು, ಆರೋಗ್ಯ ಕೊಟ್ಟು, ಲಕ್ಷ್ಮೀ ವ್ಯವಹಾರ ಕೊಟ್ಟು, ಲಕ್ಷ್ಮೀ ವ್ಯವಹಾರ ಕೊಟ್ಟು, ಲಕ್ಷ್ಮೀ
ನನಗೆ ನಿದ್ದೆ ಕೊಟ್ಟು, ಹಾಲು ಕೊಟ್ಟು, ಮತ್ತೆ ಹಾಲು ಕೊಟ್ಟು, ಮತ್ತೆ ಹಾಲು
ಹೇಳಿ ಹೇಳಿ ಹಂಗೆ ಮಾತು ಅವ್ನಿಗೆ ಇನ್ನೂ ಮಾತು ಸರಿ ಹೋಗಲ್ಲ ಕಣ.
ವ್ಯವಹಾರ ಕೊಟ್ಟು ಕಾಪಾಡು.
ಆವತ್ತ ಕೊಟ್ಟು ಕಾಪಾಡು.
ನಾನು ಓದಿ ವಿದ್ಯಾವಂತನಾಗ್ತೇನೆ.
ನಾನು ಓದಿ ಇದು ಮಾಡ್ತಾನೆ.
ತಾಯಿ ಚೌಡೇಶ್ವರಮ್ಮ, ನಿನ್ನ ಕೃಪೆ ನನಗಿರಲಿ.
ತಾಯಿ ಸಮಸ್ಯೆನಮ್ಮ ನಾವಿಲ್ಲಿ.
ಹಾಂ.
ವೆರಿ ಗುಡ್. ಆ ಮೂರು ವರ್ಷ ಅವ್ನಿಗೆ.
ಇದು ನೋಡಿ ಪಾತಾಳೇಶ್ವರ. ಪಾತಾಳೇಶ್ವರನ ನೋಡಿಕೊಂಡು ಬಂದ್ವಿ. ಎಲ್ಲ ಕಡೆಯೂ ಸಾಲಿಗ್ರಾಮಗಳೇ, ನಿಮಗೆ ಲಿಂಗಗಳೇ ಇರುವಂಥದ್ದು. ಬಟ್ ಏನು ಅಂದರೆ ಚೌಡೇಶ್ವರಿ ಅಮ್ಮಂದು ಮತ್ತು ಮರಳೇಶ್ವರ, ಈ ಪಾತಾಳೇಶ್ವರದಲ್ಲಿ ಮುಖವಾಡ ಮಹದೇಶ್ವರನ ಥರ ಇರುತ್ತೆ, ಅದ್ರ ಕೆಳಗಡೆ ಪುಟಾಣಿ ಲಿಂಗ ಇರುತ್ತೆ, ಉದ್ಭವ ಮೂರ್ತಿ. ಬಟ್ ಆದರೆ ಮರಳೇಶ್ವರನ ಹತ್ರ ತುಂಬ ಉದ್ದವಾಗಿರುವಂತಹ ಸಾಲಿಗ್ರಾಮ ಇರುವಂಥದ್ದು. ಸೊ ಮೆಮೊರಬಲ್ ಆಗಿ ಉಳ್ಕೊಳ್ಳುತ್ತೆ. ಕೀರ್ತಿನಾರಾಯಣ ಇದು ಬಂದು ಈಗ ನೀವು ನೋಡ್ತಾ ಇರೋದು ಕೀರ್ತಿನಾರಾಯಣ. ಇದಕ್ಕೆ ಫಸ್ಟೇ ಹೋದ್ವಿ, ನಾನು ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಿ ಅಷ್ಟೇ. ಇದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಎಲ್ಲ ಮುಗಿಸ್ಕೊಂಡು ಫೈನಲ್ ಆಗಿ ವೈದ್ಯನಾಥೇಶ್ವರಕ್ಕೆ ಬಂದ್ವಿ. ಇಲ್ಲಂತೂ ತುಂಬ ಅಂದರೆ ತುಂಬ ಸಮಾಧಾನ ಸಿಕ್ಬಿಡ್ತು ಈ ವೈದ್ಯನಾಥೇಶ್ವರಕ್ಕೆ ಬಂದಮೇಲೆ. ಅಲ್ಲಂತೂ ಹೇಳಿದ್ರು ನಿಮಗೆ ಮುಡುಕ್ತೆರಳಿರೋದು ಮೆ ಉತ್ಸವ ಮೂರ್ತಿ, ಇಲ್ಲಿ ವೈದ್ಯನಾಥೇಶ್ವರ ಇದೆಯಲ್ಲ ಇದು ಮೇಯ್ನ್ ಮೂರ್ತಿ. ಇಲ್ಲಿ ಉದ್ಭವ ಆಗಿ ಕಲ್ಲಿಂದ ಸುತ್ತಿಗೆಯಿಂದ ಒಡೆದಾಗ ನಾಲ್ಕು ಚೂರಾದಾಗ ಒಂದು ಮುಡುಕುತೊರೆ, ಒಂದು ಪಾತಾಳೇಶ್ವರ, ಇನ್ನೊಂದು ಮರಳೇಶ್ವರ, ಈ ಥರ ಹೋಗಿ ಆಗಿರೋದು ಅಂತ ಎಲ್ಲ ಸ್ಟೋರಿ ಹೇಳಿದ್ರು. ಹಾಗೆ ಸ್ಟೋರಿ ಬುಕ್ ಕೂಡ ತೊಗೊಂಡ್ವಿ. ಅದನ್ನು ಕೇಳಿ ತುಂಬ ಅಂದರೆ ತುಂಬ ಖುಷಿಯಾಯಿತು. ಸೊ ಈ ರೀತಿಯಾಗಿತ್ತು ನಮ್ಮ ಒಂದು ತಲಕಾಡಿನ ಟ್ರಿಪ್, ಮುಡುಕುತೊರೆ ತಲಕಾಡು. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ನೀವು ಈ ಬೇಸಿಗೆನಲ್ಲಿ ಹೋಗ್ಬೇಕಾಗಿರುವಂತಹ ಬೆಸ್ಟ್ ಪ್ಲೇಸ್ ಅಂದರೆ ಇದೆ. ಯಾರ್ಯಾರು ಹೋಗಿಲ್ಲ ಹೋಗಿ ಒಂದು ಒಂದು ದಿನ ಟ್ರಿಪ್ನ ಎಂಜಾಯ್ ಮಾಡಿ, ಹಾಗೆಯೇ ದೇವರ ದರ್ಶನ ಕೂಡ ಪಡ್ಕೊಂಡು ಬನ್ನಿ.
ತಲಕಾಡು ಮರಳು ಬುದ್ಧ ಸಣ್ಣಕ್ಕಿ ಸಣ್ಣ ಬ್ಯಾಳೆ ಹಾಗೆ ತೊಳಿಲ್ವಾ?
ನಾನು ಇಲ್ಲಿಂದ ಮರಳೆತ್ಕೊಂಡು ಹೋಗಂಗಿಲ್ವಲ್ಲ ಅಂತ ಹೇಳ್ತಾ ಇದ್ದೆ. ಅದಕ್ಕೆ ಇಲ್ಲಿಂದ ಮರಳೆತ್ಕೊಂಡು ಹೋದರೆ ಸಣ್ಣಕ್ಕಿ ಸಣ್ಣ ಬೇಳೆ ಆಗಲಿ ಅಂತ ಹೇಳಿಲ್ವಾ ಅಂದ್ಕೊಂಡು ನಮ್ಮ ಅಪ್ಪ ಸ್ಟೋರಿ ಹೇಳ್ತಾಯಿದ್ರು. ಸೊ ಎಲ್ಲ ಮುಗಿಸ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ನಾವು ಮನೆಗೆ ಹೊರಟ್ವಿ. ಮನೆಗೆ ಹೊರಡೋಕೆ ಶುರು ಮಾಡಿದ್ಮೇಲೆ ನಾನು ವೀಡಿಯೋನೇ ಮಾಡಲಿಲ್ಲ. ಅಲ್ಲಿಂದ ನಾಗಪ್ಪ ಅವರ ಚಿಕ್ಕಮ್ಮನ ಮನೆ ಅಂದರೆ ಚಿಕ್ಕತ್ತೆ ಮನೆ ಕುಂತೂರಿಗೆ ಬಂದು ಅವರು ಚಪಾತಿ, ಚಟ್ನಿ, ಬೋಂಡ ಮತ್ತು ಟೀ ಎಲ್ಲ ಕುಡ್ಕೊಂಡು ಅಲ್ಲಿ ಊಟ ಮಾಡಿಕೊಂಡು ಅಲ್ಲಿ ಹಪ್ಪಳ ಕೇಳಿದ್ವಿ. ಹಪ್ಪಳ ತೊಗೊಂಡು ಉದ್ದಿನ ಹಪ್ಪಳನ ಅವ್ರ ಮನೆಯಲ್ಲೇ ಊಟ ಮಾಡಿಕೊಂಡು ಮನೆಗೆ ರೀಚ್ ಆದ್ವಿ. ಅದನ್ನು ನಾನು ವೀಡಿಯೋ ಮಾಡಿಲ್ಲ, ಸೊ ಕಾರಣಾಂತರಗಳಿಂದ. ಸೊ ರೀಚ್ ಆದಮೇಲೆ ಮತ್ತೆ ನಾವು ಸಂಡೇ ಮುಡಿ ಕೊಡೋ ವ್ಲಾಗು ನೆಕ್ಸ್ಟ್ ಬರುತ್ತೆ, ಕಾಯ್ತಾ ಇರಿ. ನಮಸ್ತೆ.